ಹೊಸ ವರ್ಷ ಬರ್ತಿದ್ದ ಹಾಗೆ ಸಿದ್ದು ಸಂಪುಟ ಸರ್ಜರಿಯಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾಂಗ್ರೆಸ್ಗೆ ಈಗಾಗಲೇ ಮಂತ್ರಿಗಳ ರಿಪೋರ್ಟ್, ಅವರ ರಿಪೋರ್ಟ್ ಕಾರ್ಡ್, ಮಂತ್ರಿಗಳ ರಿಪೋರ್ಟ್ ಕಾರ್ಡ್ ಹೈಕಮಾಂಡ್ಗೆ ತಲುಪಿದೆ. ಈಗ ಮಂತ್ರಿಗಳ ಸ್ಥಾನದಲ್ಲಿ ಸಂಕ್ರಾಂತಿಯ ನಂತರ ಬದಲಾವಣೆ ಶುರುವಾಗುತ್ತೆ, ಸಂಪುಟ ಸರ್ಜರಿ ಆಗುತ್ತೆ. ಸದ್ಯಕ್ಕಿಲ್ಲ ಅಂತ ಹೇಳಿದ್ರು ಈಗಾಗಲೇ ಒಂದು ತಿಂಗಳ ಹಿಂದೆ ಈ ಚರ್ಚೆ ಶುರುವಾದಾಗ. ಆದರೆ ಚನ್ನಪಟ್ಟಣದಲ್ಲಿ CP Yogeshwar ಗೆದ್ದಿದ್ದಾರೆ. ಅವರಿಗೊಂದು ಮಂತ್ರಿ ಸ್ಥಾನ ಸಿಗುತ್ತಾ? ಸಿಕ್ಕಿದ್ರೆ ಯಾವ ಖಾತೆ ಸಿಗುತ್ತೆ? ಜೊತೆಗೆ ಇಲ್ಲಿ ಇರುವಂತಹ 4-5 ಜನ ಮಂತ್ರಿ ಸ್ಥಾನ ಬೇಕೇ ಬೇಕು, ಇಲ್ಲದಿದ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಆ 4 ಜನ ಯಾರು, ಹಾಗೆ ಮಂತ್ರಿ ಸ್ಥಾನವನ್ನು ಕಳ್ಕೊಳ್ಳುವಂಥವ್ರು ಯಾರು, ಇದು ಈಗ ಚರ್ಚೆ ಆಗ್ತಾ ಇರುವಂಥದ್ದು. ಕಾಂಗ್ರೆಸ್ನಲ್ಲಿ ಮಂತ್ರಿ ಸ್ಥಾನವನ್ನು ತೆಗೆದ್ರೆ ಒಂದಷ್ಟು ಅಲ್ಲೋಲ ಕಲ್ಲೋಲ ಆಗಬಹುದಾ ಅಂತಂದರೆ ಖಂಡಿತ ಇಲ್ಲ. ಯಾಕಂದರೆ 136 ಶಾಸಕರಿರುವಂತಹ, ಈಗಾಗಲೇ 2 ಹೆಚ್ಚಿಸಿಕೊಂಡು 138 ಶಾಸಕರಿರುವಂತಹ ಕಾಂಗ್ರೆಸ್ನಲ್ಲಿ 10-15 ಜನ ಹೋದರೂ ಕೂಡ ಕಾಂಗ್ರೆಸ್ ಯಾವ ಕಾರಣಕ್ಕೂ ಕೂಡ ಅಲುಗಾಡಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ಟೆನ್ಷನ್ ಮಾಡಿಕೊಂಡಿಲ್ಲ. 4-5 ಮಂತ್ರಿ ಸ್ಥಾನಗಳ ಬದಲಾವಣೆ ಮಾಡಬೇಕು, ಹೊಸ ಮಂತ್ರಿಗಳನ್ನು ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂಥ ಹೆಸರು ಬೆಂಗಳೂರಿನಲ್ಲಿ ದಿನೇಶ್ ಗುಂಡೂರಾವ್ ಅವರ ಬದಲಾವಣೆ ಆಗುತ್ತೆ. ಆರೋಗ್ಯ ಸಚಿವ ಆಗಿರುವಂಥ ದಿನೇಶ್ ಗುಂಡೂರಾವ್ ಅವರು ಸದ್ಯ ದೊಡ್ಡ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬಾಣಂತಿಯರ ಸಾವಿನ ನಂತರ ಅದಕ್ಕೆ ಉತ್ತರ ಕೊಡೋಕ್ಕಾಗದೆ ಸರ್ಕಾರ ಒದ್ದಾಡ್ತಾ ಇದೆ. ಬಿಜೆಪಿ ಅದರ ಮೇಲೆ ಒಂದು ಸತ್ಯ ಶೋಧನಾ ಸಮಿತಿ ಅಂತ ಮಾಡಿಕೊಂಡು ಈಗಾಗಲೇ ಕಲ್ಯಾಣ karnataka ಭಾಗದಲ್ಲಿ ತಿರುಗಾಟ ನಡೆಸ್ತಾ ಇದೆ. ಬಳ್ಳಾರಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಭಾಗದಲ್ಲಿ ಯಾಕೆ ಗರ್ಭಿಣಿಯರ ಸಾವಾಗ್ತಿದೆ ಅನ್ನುವಂಥ ಅದನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರವಾಗಿ ಸರ್ಕಾರಕ್ಕೆ ಮುಜುಗರವನ್ನು ತರೋದಕ್ಕೆ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೇನೆ ದಿನೇಶ್ ಗುಂಡೂರಾವ್ ಅವರ ಸ್ಥಾನವನ್ನು, ಆರೋಗ್ಯ ಸಚಿವರನ್ನು ಬದಲಾಯಿಸ್ತೀವಿ. ಹಾಗಾಗಿ ಅಂದರೆ ಇಲ್ಲಿ ಮಂತ್ರಿ ಸ್ಥಾನ ಸಿಕ್ಕಿದ್ದೇ ದಿನೇಶ್ ಗುಂಡೂರಾವ್ ಅವರಿಗೆ ಅದೃಷ್ಟ. 2023ರಲ್ಲಿ ಸರ್ಕಾರದಲ್ಲಿ ಮಂತ್ರಿ ಪಟ್ಟಿಯಲ್ಲಿ ಇದ್ದಂಥವ್ರು ಅಂದರೆ ಪುಟ್ಟರಂಗ ಶೆಟ್ಟಿ ಮಂತ್ರಿ ಇನ್ನೇನು ಆಗೇ ಬಿಡ್ತಾರೆ ಅಂತ ಆಗಿತ್ತು. ಆದರೆ ಅವರಿಗೆ ಸಿಗಲಿಲ್ಲ. ಕೊನೆಯ ಕ್ಷಣದಲ್ಲಿ ಅವರಿಗೆ ಮಂತ್ರಿ ಸ್ಥಾನ ತಪ್ಪಿತು. ಯಾಕಂದರೆ ದಿನೇಶ್ ಗುಂಡೂರಾವ್ ದೆಹಲಿಗೆ ಹೋಗಿ rahul gandhi ಅವರ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿಸಿದ್ರು. ಯಾಕೆಂದರೆ ಅವರಿಗೆ ಕಾಂಟ್ಯಾಕ್ಟ್ ಆ ಲೆವೆಲಲ್ಲಿದೆ, ಹೈಕಮಾಂಡ್ ಜೊತೆ ಕಾಂಟ್ಯಾಕ್ಟ್ ಇದೆ. ನಾವು ನೋಡ್ಬೋದು, ಅವರು ತಮಿಳುನಾಡಿನ ಉಸ್ತುವಾರಿಯನ್ನು ಕೂಡ ವಹಿಸ್ಕೊಂಡಿದ್ರು. ಈ ಭಾರತ್ ಜೋಡೋ ಯಾತ್ರೆ ಬಂದಾಗ rahul gandhi ಅವ್ರ ಜೊತೆ ಬಹಳ ಬಾರಿ ಓಡಾಡಿದ್ರು. KPCC ಅಧ್ಯಕ್ಷರು ಕೂಡ ಆಗಿದ್ರಿಂದ ದಿನೇಶ್ ಗುಂಡೂರಾವ್ ಅವರಿಗೆ rahul gandhi ಅವರ ಜೊತೆ ಕಾಂಟ್ಯಾಕ್ಟ್ ಇದೆ, ಹಾಗಾಗಿ ಅಲ್ಲಿಂದ ಇನ್ಫ್ಲೂಯೆನ್ಸ್ ಆಗಿ ಆಗ ಮಂತ್ರಿ ಸ್ಥಾನವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಯಿತು. ಅವರಿಗೆ ಆರೋಗ್ಯ ಸಚಿವರಾಗಿ ಸ್ಥಾನ ಸಿಕ್ತು. ಇನ್ನೊಂದು ಪ್ರಮುಖವಾಗಿ ಲಕ್ಷ್ಮಣ್ ಸವದಿ, ಇವರು ಬೆಳಗಾವಿ ಭಾಗದಲ್ಲಿ ಹಿರಿಯ ಸಚಿವ, ಇಲ್ಲಿ ಬೆಳಗಾವಿ ಭಾಗದಲ್ಲಿ ಹಿರಿಯ ಶಾಸಕ, ಬಿಜೆಪಿಯಿಂದ ಬಂದಿರುವಂಥವರು. ಇವರು ಬಂದಿದ್ದರಿಂದ ಕಾಂಗ್ರೆಸ್ಗೆ ದೊಡ್ಡ ಶಕ್ತಿ ಬಂತು. ಹಾಗಾಗಿ ಸವದಿ ಅವ್ರನ್ನ ಸಚಿವ ಮಾಡಲೇಬೇಕು. ಸವದಿ ಈಗಾಗಲೇ ಪಟ್ಟು ಹಿಡಿದಿದ್ದಾರೆ, ನನ್ನನ್ನು ಈ ಅವಧಿಯಲ್ಲೇ ಈ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ನಾನು ಸಚಿವ ಆಗಬೇಕು, ನನಗೆ ಸಚಿವ ಮಾಡಲಿಲ್ಲ ಅಂತ ಹೇಳಿದ್ರೆ ಇನ್ಯಾರಿಗೆ ಮಾಡ್ತೀರಾ, ನನಗೆ ಸಿಗಲೇಬೇಕು. ನಾನು ಬೆಳಗಾವಿಯಲ್ಲಿ ಬೇರೆ ಯಾರು ಸಚಿವರಿದ್ದಾರೋ ಗೊತ್ತಿಲ್ಲ, ಸತೀಶ್ ಜಾರಕಿಹೊಳಿ ಇರ್ತಾರೋ ಲಕ್ಷ್ಮೀ hebbalkar ಇರ್ತಾರೋ ಗೊತ್ತಿಲ್ಲ, ನನ್ನನ್ನು ಸಚಿವ ಮಾಡಿ. ಅವರು ಸಚಿವ ಸ್ಥಾನ ಸಿಗದೇ ಇದ್ದರೆ ನಾನು ಈಗ ಬೇಕಾದರೂ ಪಕ್ಷ ಬದಲಾಯಿಸ್ತೀನಿ, ಮುಂದಿನ ಬಾರಿ ಬೇಕಾದರೂ ಬದಲಾಯಿಸ್ತೀನಿ, ಇದು ನಿಮಗೆ ಹೊಡೆತ ಕೊಡುತ್ತೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸವದಿ ಅವರಿಗೆ ಸಚಿವ ಸ್ಥಾನ ಸಿಗುತ್ತೆ ಬಹುತೇಕ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಪ್ರಮುಖವಾದಂಥ ಹೆಸರು ಇಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಶಿವಲಿಂಗೇಗೌಡ. ಶಿವಲಿಂಗೇಗೌಡ ಅರಸೀಕೆರೆ ಶಾಸಕರು, 4ನೇ ಬಾರಿ ಆಯ್ಕೆಯಾಗಿದ್ದಾರೆ ವಿಧಾನಸಭೆಗೆ. ಇವರಿಗೆ ಸಚಿವ ಸ್ಥಾನವನ್ನು ಕೊಡೋದ್ರಿಂದ ಹಾಸನ ಭಾಗದಲ್ಲಿ ಕಾಂಗ್ರೆಸ್ಸನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. DK Shivakumar ಹಾಗೆ ಸಿದ್ದರಾಮಯ್ಯ ಇಬ್ಬರ ಬಲ ಕೂಡ ಇವರಿಗಿದೆ. ಇವರು JDS ಇಂದ ಕಾಂಗ್ರೆಸ್ಗೆ ಬಂದಿದ್ದೇ ಮಂತ್ರಿ ಮಾಡ್ತಾರೆ ಅನ್ನೋ ಕಾರಣಕ್ಕೆ. ಆದರೆ ಈಗ ನಿಗಮ ಮಂಡಳಿ ಕೊಟ್ಟಿದ್ದಾರೆ, ಆದರೆ ಅವರಿಗದು ಸಮಾಧಾನ ಇಲ್ಲ. ಜೊತೆಗೆ ಒಬ್ಬ ವೋಕಲ್ ಶಾಸಕ, ಅಂದರೆ ಕಾಂಗ್ರೆಸ್ ಪರವಾಗಿ ಪದೇ ಪದೇ ಎದ್ದು ನಿಂತು ಮಾತಾಡುವಂಥ ಶಾಸಕ, ಕಾಂಗ್ರೆಸ್ನ ದನಿ ಆಗ್ತಾರೆ. ಶಿವಲಿಂಗೇಗೌಡರನ್ನ ಗೆಲ್ಲಿಸಿದ್ದೇ ಆದರೆ ಒಕ್ಕಲಿಗ ಸಮುದಾಯ ಈ ಭಾಗದಲ್ಲಿ ಮತ್ತಷ್ಟು ಕಾಂಗ್ರೆಸ್ನ ಪರವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನ ಸಿಗಬೇಕು, ಇಲ್ಲ ಅಂತ ಹೇಳಿದರೆ ಅವರು ರೆಬೆಲ್ ಆದರೆ ಸರಿ ಇರೋದಿಲ್ಲ ಅಂತ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಇಲ್ಲಿ ಮತ್ತೊಂದು ಹೆಸರು ಕೇಳಿ ಬರ್ತಾ ಇರುವಂಥದ್ದು, ಈಗಾಗಲೇ BK Hariprasad ಬಹಳ ಬಾರಿ ಕಾಂಗ್ರೆಸ್ ಪರವಾಗಿ ನಿಂತವರು, ಕಾಂಗ್ರೆಸ್ನ ಹಿರಿಯ, ಅಂದರೆ ಅವರು ಯಾವುದೇ ವಿಧಾನ ಪರಿಷತ್ತಿಂದ ಬರ್ತಾರೆ, ಯಾವುದೇ ಕ್ಷೇತ್ರದಲ್ಲಿ ಗೆದ್ದಿಲ್ಲ. ಬೆಂಗಳೂರು ಏನು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯ ಎದುರು ಸೋತಿದ್ರು, ಆದರೆ ಅವ್ರನ್ನ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿದ್ರು. ಮಧು ಬಂಗಾರಪ್ಪ ಮಂತ್ರಿಯಾಗಿದ್ದರಿಂದ, ಮಧು ಬಂಗಾರಪ್ಪ ಬಿಲ್ಲವ ಈಡಿಗ ಸಮುದಾಯದಿಂದ ಬಂದಿದ್ದರಿಂದ ಬಿಲ್ಲವ ಸಮುದಾಯದ BK ಹರಿಪ್ರಸಾದ್ರಿಗೆ ಅವಕಾಶ ಸಿಗಲಿಲ್ಲ. ಆದರೆ ಅವರು ಪದೇ ಪದೇ ರೆಬೆಲ್ ಆಗಿದ್ದಾರೆ. ಸಿದ್ದರಾಮಯ್ಯನವರು DK Shivakumar ವಿರುದ್ಧ ರೆಬೆಲ್ ಆಗಿದ್ದಾರೆ. ಅವ್ರಿಗೂ ಕೂಡ ಹೈಕಮಾಂಡ್ ಜೊತೆಗೆ ಒಳ್ಳೆಯ ಸಂಪರ್ಕ ಇದೆ. ಈ ಬಾರಿ ಅವ್ರಿಗೊಂದು ಮಂತ್ರಿ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ನ ಒಳಗೆ ಕೇಳಿಬರ್ತಾ ಇರುವಂಥ ಗುಸುಗುಸು. ಮಧು ಬಂಗಾರಪ್ಪ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ. ಅವರಿಗೆ ಮಂತ್ರಿ ಸ್ಥಾನ ಕೊಡದಿದ್ರೂ ಕೂಡ ಸಮಾಧಾನ ಪಡಿಸೋಕೆ ಸಾಧ್ಯ ಆಗುತ್ತೆ, ಅವ್ರನ್ನ ಸಮಾಧಾನ ಪಡಿಸ್ತಾರೆ. ಮತ್ತು ಮಧು ಬಂಗಾರಪ್ಪ ತಮ್ಮ ಕ್ಷೇತ್ರವನ್ನು ಬಿಟ್ಟರೆ, ಅಂದರೆ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದರು, ಕಾಂಗ್ರೆಸ್ ಪಕ್ಷಕ್ಕೆ ಹೆಲ್ಪ್ ಮಾಡಿದರು, ಕಾಂಗ್ರೆಸ್ನ ಗೆಲುವಿನಲ್ಲಿ ಅವರ ಪಾತ್ರ ಪ್ರಮುಖವಾಗಿತ್ತು. ಆದರೆ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಸಮಾಧಾನ ಪಡಿಸಿ ಮುಂದಿನ ಬಾರಿ ಅಧಿಕಾರಕ್ಕೆ ಬಂದರೆ ಮತ್ತೆ ಮಂತ್ರಿ ಸ್ಥಾನ ಕೊಡೋಣ ಅಂತ ಸಮಾಧಾನ ಪಡಿಸ್ತಾರೆ ಅವರನ್ನು. ಅವರಿಗೆ ಮಂತ್ರಿ ಸ್ಥಾನ ಕಳೆದು ಹೋಗುತ್ತೆ. ಮತ್ತೊಂದು ಪ್ರಮುಖವಾಗಿ ಇಲ್ಲಿ ಭೈರತಿ ಸುರೇಶ್ ಅವರು ಮಂತ್ರಿ ಸ್ಥಾನವನ್ನು ಕಳ್ಕೋತಾರೆ ಅಂತ ಹೇಳಲಾಗ್ತಾ ಇದೆ. ಭೈರತಿ ಸುರೇಶ್ ಅವರ ಬದಲಿಗೆ MP Narendra Swamy Malavalli ಶಾಸಕರಿಗೆ ಮಂತ್ರಿ ಸ್ಥಾನವನ್ನು ಕೊಡ್ತಾರೆ ಅಂತ. ವಿಧಾನಸಭೆಯಲ್ಲಿ ಸದಾ ಸೌಂಡ್ ಮಾಡುವಂಥ ಶಾಸಕ, ವಿಧಾನಸಭೆ ಅಧಿವೇಶನದ 12 ಗಂಟೆ ನಡೆದ್ರೆ 6 ಗಂಟೆ ನಿಂತ್ಕೊಂಡೇ ಇರುವಂಥ ಶಾಸಕ, ಪದೇ ಪದೇ ಮಾತಾಡ್ತಾನೆ ಇರುವಂಥ ಶಾಸಕ ನರೇಂದ್ರ ಸ್ವಾಮಿ ಮಳವಳ್ಳಿಯಿಂದ ಭಾಳ ಆಕ್ಟಿವ್ ಆಗಿ ಇರುವಂಥ ಶಾಸಕರಲ್ಲೊಬ್ಬರು. ಹಾಗಾಗಿ ಅವರಿಗೆ ಕೂಡ ಈ ಒಂದು ಮಂತ್ರಿ ಸ್ಥಾನ ಈ ಬಾರಿ ಸಿಗುತ್ತೆ ಅನ್ನುವಂಥದ್ದು ಬಹುತೇಕ ಕಾಂಗ್ರೆಸ್ನ ಒಳಗೆ ಚರ್ಚೆ ಆಗ್ತಾ ಇರುವಂಥ ವಿಷಯ. ಅದರಲ್ಲೂ ಭಾಳ ಶಾಕಿಂಗ್ ಅಂದರೆ ದಿನೇಶ್ ಗುಂಡೂರಾವ್ ಅವರಿಗೆ ಮಂತ್ರಿ ಸ್ಥಾನವನ್ನು ಕಿತ್ಕೋತಾರಾ? ಈ ಒಂದು ಘಟನೆಯ ನಂತರ, ಬಾಣಂತಿಯರ ಸಾವಿನ ನಂತರ ಅವರಿಗೆ ಇದು ಕುತ್ತು ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಪ್ರಮುಖ ಹೆಸರಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಕೋಲಾರದ ಶಕ್ತಿ ಆಗಿರುವಂಥ KH Muniyappa. KH Muniyappa ಅವರಿಗೆ ಮಂತ್ರಿ ಸ್ಥಾನವನ್ನೇನೋ ಅವರೇ ಬಿಟ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಆದರೆ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಪ್ಲೇಸ್ಗೆ ನನ್ನ ಮಗಳು ರೂಪಾ ಶಶಿಧರ್ಗೆ ಮಂತ್ರಿ ಸ್ಥಾನ ಕೊಡಬೇಕು, ನಾನು ಬಿಟ್ಕೊಡ್ತೀನಿ, ಏನು ತೊಂದರೆ ಇಲ್ಲ, ಕೋಲಾರದಲ್ಲಿ ಕಾಂಗ್ರೆಸ್ಗೆ ಶಕ್ತಿಯಾಗಿ ನಿಂತ್ಕೋತೀನಿ, ನನ್ನ ಮಗಳು KGF ಶಾಸಕಿ ರೂಪಾ ಶಶಿಧರ್ಗೆ ಮಂತ್ರಿ ಸ್ಥಾನ ಕೊಡಿ ಅಂತ ಕಾಂಗ್ರೆಸ್ ಅದಕ್ಕೂ ಕೂಡ ಸಮ್ಮತಿಸುವಂಥ ಸಾಧ್ಯತೆ ಇದೆ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮಂತ್ರಿ ಸ್ಥಾನದಿಂದ ಇಳಿಸಿದ್ರೆ, ಅಂದರೆ ಇಲ್ಲಿ ಹೇಗಿದೆ ಲಿಂಕ್ ಅಂದರೆ, ಸವದಿಯನ್ನು ಸಚಿವರನ್ನಾಗಿ ಮಾಡಬೇಕು ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು, ಅಂದರೆ ಬೆಳಗಾವಿ ಕೋಟ ಇದೆಯಲ್ಲ ಅದರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ತೆಗೆಯಲಾಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ತೆಗೆದ್ರೆ ಒಬ್ಬರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಬೇಕಾಗ್ತಾರೆ, ಹೆಣ್ಮಗಳನ್ನ ಅದಕ್ಕೆ ಮಾಡುವಂಥದ್ದು ಸಹಜ. ಹಾಗಾಗಿ ರೂಪಾ ಶಶಿಧರ್ ಅವರನ್ನು ಆ ಸ್ಥಾನಕ್ಕೆ ಏರಿಸಲಾಗುತ್ತೆ, ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆಯನ್ನು ಕೊಡಲಾಗುತ್ತೆ. ಇದು ಸಂಕ್ರಾಂತಿಯ ನಂತರ ಕಾಂಗ್ರೆಸ್ನಲ್ಲಾಗುವಂಥ ಬದಲಾವಣೆ ಅಂತ. ಈ ಮಂತ್ರಿ ಸ್ಥಾನಗಳು ಇನ್ನೊಂದಷ್ಟು ಜನ ಕಳ್ಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ, ಮಂತ್ರಿ ಸ್ಥಾನವನ್ನು ಮತ್ತೊಂದಷ್ಟು ಜನ ಪಡ್ಕೊಳ್ಳುವ ಸಾಧ್ಯತೆ ಇದೆ ಅನ್ನುವಂಥ ಗುಸುಗುಸು ಕಾಂಗ್ರೆಸ್ನ ಹೈಕಮಾಂಡ್ನ ಒಳಗೆ ಕೇಳಿ ಬರ್ತಾ ಇದೆ.